Syria ದಲ್ಲಿ ಕೊನೆಗೂ ಸರ್ಕಾರ ಪತನವಾಗಿದೆ. ಅಸಾದ್ ಕುಟುಂಬದ 5 ದಶಕಗಳ ಪಾರಮ್ಯ ಮುಗಿದಿದೆ. ಸಂಘರ್ಷ ಪೀಡಿತ Syria ದಲ್ಲಿ ಬಂಡುಕೋರರು ಮಿಂಚಿನ ಮುನ್ನಡೆ ಸಾಧಿಸಿದ್ದು, ರವಿವಾರ ರಾಜಧಾನಿ Damascus ನಗರವನ್ನು ವಶಪಡಿಸಿಕೊಂಡಿದ್ದಾರೆ. ಬಂಡುಕೋರರ ಆಕ್ರಮಣದ ನಂತರ Syria ದ ಸರ್ಕಾರ ಮಿಂಚಿನ ವೇಗದಲ್ಲಿ ಪತನಗೊಂಡಿದೆ. ಅದ್ಭುತ ಮುನ್ನಡೆಯ ನಂತರ ಡಮಾಸ್ಕಸ್ಗೆ ಪ್ರವೇಶಿಸಿದ್ದೇವೆ ಅಂತ ವಿರೋಧ ಪಕ್ಷದ ಹೋರಾಟಗಾರರು ಹೇಳಿದ ನಂತರ Syria ದ ಸರ್ಕಾರ ಪತನಗೊಂಡಂತೆ ತೋರ್ತಿದೆ ಮತ್ತು ಅಧ್ಯಕ್ಷ ಬಶರ್ ಅಸಾದ್ ದೇಶವನ್ನ ತೊರೆದಿದ್ದಾರೆ ಅಂತ Syria ದ ಪ್ರತಿಪಕ್ಷದ ಯುದ್ಧ ಮಾನಿಟರ್ ವಿಭಾಗ ಹೇಳ್ಕೊಂಡಿದೆ. ಅಸಾದ್ ಡಮಾಸ್ಕಸ್ನಿಂದ ವಿಮಾನದಲ್ಲಿ ಭಾನುವಾರ ಮುಂಜಾನೆ ಹೊರಟರು ಅಂತ ಮಾನಿಟರ್ ರಾಮಿ ಅಬ್ದುಲ್ ರಹಮಾನ್ ಅಸೋಸಿಯೇಟೆಡ್ ಪ್ರೆಸ್ಗೆ ಹೇಳಿದ್ದಾರೆ. ಪ್ರತಿಭಟನಾಕಾರರು Syria ದ ರಾಜಧಾನಿಯನ್ನ ವಶಪಡಿಸಿಕೊಂಡ ನಂತರ ಅಬ್ದುಲ್ ರೆಹಮಾನ್ ಅವರ ಈ ಕಮೆಂಟ್ಗಳು ಬಂದಿವೆ. ಸಿರಿಯನ್ ಬಂಡುಕೋರರು ಡಮಾಸ್ಕಸ್ಗೆ ಪ್ರವೇಶಿಸಿದ್ದಾರೆ ಅಂತ ಹೇಳಿರುವ ನಿವಾಸಿಗಳು ಗುಂಡೇಟಿನ ಶಬ್ದಗಳ ಬಗ್ಗೆ ವರದಿ ಮಾಡಿದ್ದಾರೆ. 2018ರ ನಂತರ ಮೊದಲ ಬಾರಿಗೆ ವಿರೋಧ ಪಡೆಗಳು ಡಮಾಸ್ಕಸ್ಗೆ ತಲುಪಿವೆ. 2018ರಲ್ಲಿ ಸಿರಿಯನ್ ಪಡೆಗಳು ಒಂದು ವರ್ಷ ಕಾಲ ಮುತ್ತಿಗೆಯ ನಂತರ ರಾಜಧಾನಿಯ ಹೊರವಲಯದಲ್ಲಿರುವ ಪ್ರದೇಶಗಳನ್ನ ಪುನಃ ವಶಪಡಿಸಿಕೊಂಡಿದ್ವು. ಶನಿವಾರ ರಾತ್ರಿ ಸರ್ಕಾರಿ ಪಡೆಗಳು ಅದನ್ನ ಕೈಬಿಟ್ಟಿದ್ದರಿಂದ ಬಂಡುಕೋರ ಪಡೆಗಳು Syria ದ ಮೂರನೇ ಅತಿದೊಡ್ಡ ಕೇಂದ್ರ ನಗರವಾದ ಹೋಮ್ಸ್ ಅನ್ನ ವಶಕ್ಕೆ ತೆಗೆದುಕೊಂಡಿದ್ವು. Damascus ಮತ್ತು ಸಿರಿಯನ್ ನಾಯಕನ ಬೆಂಬಲದ ಆಧಾರವಾಗಿರುವ Syria ದ ಕರಾವಳಿ ಪ್ರಾಂತ್ಯಗಳ ನಡುವಿನ ಪ್ರಮುಖ ದಾರಿಯಾಗಿದೆ ಹೋಮ್ಸ್. ಈಗ ಅಗತ್ಯ ವೇಗವಾಗಿ ನಡೀತಿರುವ ಬೆಳವಣಿಗೆಗಳು ಈ ಪ್ರದೇಶವನ್ನ ತಲ್ಲಣಗೊಳಿಸಿವೆ. ಬೈರುತನ್ನ ಡಮಾಸ್ಕಸ್ನೊಂದಿಗೆ ಸಂಪರ್ಕಿಸುವ ಒಂದನ್ನ ಹೊರತುಪಡಿಸಿ Syria ದೊಂದಿಗಿನ ತನ್ನ ಎಲ್ಲ ಭೂ ಗಡಿ ದಾಟುವಿಕೆಯನ್ನ ಮುಚ್ಚೋದಾಗಿ ಲೆಬನಾನ್ ಹೇಳಿದೆ. ಜೋರ್ಡಾನ್ ಕೂಡ Syria ದೊಂದಿಗೆ ಗಡಿಯನ್ನ ಮುಚ್ಚಿದೆ. ದೋಹಾ ಶೃಂಗಸಭೆಯ ನೇಪಥ್ಯದಲ್ಲಿ ಶನಿವಾರ ರಾತ್ರಿ 2 ಗಂಟೆಗಳ ಚರ್ಚೆಗಾಗಿ 8 ಪ್ರಮುಖ ದೇಶಗಳು Syria ದ ವಿಶ್ವಸಂಸ್ಥೆಯ ವಿಶೇಷ ರಾಯಭಾರಿಯೊಂದಿಗೆ ಸಭೆ ಸೇರಿದ್ವು ಅಂತಾನೂ ವರದಿಯಾಗಿದೆ. ಕ್ರಮಬದ್ಧ ರಾಜಕೀಯ ಪರಿವರ್ತನೆಯನ್ನ ಖಚಿತಪಡಿಸಿಕೊಳ್ಳೋಕೆ ಜಿನಿವಾದಲ್ಲಿ ತುರ್ತು ಮಾತುಕತೆಗಳನ್ನ ವಿಶ್ವಸಂಸ್ಥೆಯ ರಾಯಭಾರಿ ಬಯಸುತ್ತಿದ್ದಾರೆ. Syria ದ ಪ್ರಧಾನಿ ಸರ್ಕಾರವನ್ನ ಪ್ರತಿಪಕ್ಷಗಳಿಗೆ ಹಸ್ತಾಂತರಿಸೋಕೆ ಸಿದ್ಧ ಅಂತ ಹೇಳಿದ್ದಾರೆ. Syria ದ ಪ್ರಧಾನಿ ಮೊಹಮ್ಮದ್ ಗಾಜಿ ಜಲಾಲಿ ಅವರು ವಿಡಿಯೋ ಹೇಳಿಕೆಯಲ್ಲಿ ಸರ್ಕಾರ ಪ್ರತಿಪಕ್ಷಗಳಿಗೆ ಅಧಿಕಾರ ಮತ್ತು ಆಡಳಿತ ಕಾರ್ಯಗಳನ್ನ ಹೊಸ ಸರ್ಕಾರಕ್ಕೆ ಹಸ್ತಾಂತರಿಸೋಕೆ ಸಿದ್ಧವಾಗಿದೆ ಅಂತ ಹೇಳಿದ್ದಾರೆ. ನಾನು ನನ್ನ ಮನೆಯಲ್ಲಿದ್ದೇನೆ ಮತ್ತು ನಾನು ಈ ದೇಶಕ್ಕೆ ಸೇರಿದವನಾಗಿರುವ ಕಾರಣ ನಾನು ನನ್ನ ಮನೆ ಬಿಡ್ಲಿಲ್ಲ ಅಂತ ಜಲೀಲಿ ಹೇಳಿದ್ದಾರೆ. ಸಾರ್ವಜನಿಕ ಆಸ್ತಿಯನ್ನ ಹಾಳು ಮಾಡದಂತೆ ಸಿರಿಯನ್ ನಾಗರಿಕರಿಗೆ ಅವರು ಕರೆ ನೀಡಿದ್ದಾರೆ. ಅಧ್ಯಕ್ಷ ಬಶರ್ ಅಸಾದ್ ದೇಶವನ್ನ ತೊರೆದಿದ್ದಾರೆ ಎಂಬ ವರದಿಗಳ ಬಗ್ಗೆ ಅವರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಅಸಾದ್ ತನ್ನ ದೇಶದಲ್ಲಿರುವ ಕುರಿತು ಯುನೈಟೆಡ್ ಅರಬ್ ಎಮಿರೇಟ್ಸ್ನಿಂದ ಯಾವುದೇ ತಕ್ಷಣದ ಪ್ರತಿಕ್ರಿಯೆ ಬಂದಿಲ್ಲ. ಅಸಾದ್ ಅವರ ಕುಟುಂಬ ದುಬೈನಲ್ಲಿ ವ್ಯಾಪಕವಾದ ರಿಯಲ್ ಎಸ್ಟೇಟ್ ಹೂಡಿಕೆಗಳನ್ನು ಹೊಂದಿದೆ. ಬಶರ್ ಅಸಾದ್ ಆಳ್ವಿಕೆಯಿಂದ Damascus ಮುಕ್ತವಾಗಿದೆ ಅಂತ Syria ದ ಬಂಡಾಯ ಮಿಲಿಟರಿ ಕಮಾಂಡ್ ಹೇಳಿದೆ. ಅಧ್ಯಕ್ಷ ಬಶರ್ ಅಸಾದ್ ಅವರ ಆಡಳಿತದಿಂದ ಮುಕ್ತ ಅಂತ ಹೇಳಿಕೊಂಡು ಬಂಡಾಯ ಹೋರಾಟಗಾರರು ರಾಜಧಾನಿ Damascus ಅನ್ನ ಪ್ರವೇಶಿಸಿದ್ದಾರೆ ಅಂತ ಸಿರಿಯನ್ ಬಂಡಾಯ ಮಿಲಿಟರಿ ಕಮಾಂಡ್ ಹೇಳಿದೆ. ಅಸಾದ್ ಹೆಚ್ಚಿನ ವಿವರಗಳನ್ನ ನೀಡದೆ ಓಡಿ ಹೋದ್ರು ಅಂತ ತಮ್ಮನ್ನ ಮಿಲಿಟರಿ ಕಮಾಂಡ್ ಅಡ್ಮಿನಿಸ್ಟ್ರೇಷನ್ ಅಂತ ಕರೆಯುವ ಬಂಡಾಯ ಪಡೆ ಹೇಳಿದೆ. ಅಸಾದ್ ಅವರ ನಿರ್ಗಮನ Syria ದಲ್ಲಿ 54 ವರ್ಷಗಳ ಅಸಾದ್ ಕುಟುಂಬದ ಆಳ್ವಿಕೆಯ ಅಂತ್ಯವನ್ನ ಸೂಚಿಸುತ್ತೆ. ಅವರ ತಂದೆ ಹಫೀಜ್ ಅಸಾದ್ 1970ರಲ್ಲಿ ರಕ್ತರಹಿತ ದಂಗೆಯಲ್ಲಿ ಅಧಿಕಾರಕ್ಕೆ ಬಂದ್ರು ಮತ್ತು 2000ನೇ ಇಸ್ವಿಯಲ್ಲಿ ಅವರ ನಿಧನದವರೆಗೂ ಆಳ್ವಿಕೆ ನಡೆಸಿದ್ರು.
ಬಶರ್ ಅಸಾದ್ ತಮ್ಮ ತಂದೆಯ ಮರಣದ ವಾರಗಳ ನಂತರ ಆಯ್ಕೆಯಾದರು ಮತ್ತು ಭಾನುವಾರದಂದು ಪದಚ್ಯುತಗೊಳ್ಳುವವರೆಗೂ Syria ವನ್ನ ಆಳಿದ್ರು. ಬಂಡಾಯ ಹೋರಾಟಗಾರರು ಕರಾಳ ಅವಧಿಯ ಅಂತ್ಯ ಮತ್ತು Syria ದಲ್ಲಿ ಹೊಸ ಯುಗದ ಆರಂಭ ಇದು ಅಂತ ಘೋಷಣೆ ಮಾಡಿದ್ದಾರೆ. Syria ದಲ್ಲಿನ ಯುದ್ಧದ ವರ್ಷಗಳಲ್ಲಿ ಅಸಾದ್ನ ಮುಖ್ಯ ಬೆಂಬಲಿಗ ಇರಾನ್ನ ರಾಜ್ಯ ದೂರದರ್ಶನ ಭಯೋತ್ಪಾದಕರು Damascus ಗೆ ಪ್ರವೇಶಿಸಿದ್ದಾರೆ ಮತ್ತು ಅಸಾದ್ ರಾಜಧಾನಿಯನ್ನ ತೊರೆದಿದ್ದಾರೆ ಅಂತ ವರದಿ ಮಾಡಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.